ಎನಗೊಂದು ಲಿಂಗ, ನಿನಗೊಂದು ಲಿಂಗ, ಮನೆಗೊಂದು ಲಿಂಗ, ಹೋಯಿತಲ್ಲ ಭಕ್ತಿ ಜಲವ ಕೂಡಿ. ಉಳಿ ಮುಟ್ಟಿದ ಲಿಂಗ ಮನ ಮುಟ್ಟಬಲ್ಲುದೇ ಗುಹೇಶ್ವರ. ಮ್ಯಾನ್ ಮೇಡ್ ಅಂದರೆ ಮನುಷ್ಯನ ಕೈ ಚಳಕದಲ್ಲಿ ಆಗಿರುವ ದೇವರನ್ನ ಇಲ್ಲಿ ಅಲ್ಲಮ ಹೇಳ್ತಾ ಇದ್ದಾನೆ. ದೇವರನ್ನ ನಿರಾಕರಿಸ್ತಾ ಇಲ್ಲ ಅವನು. ಮನುಷ್ಯ ಮನುಷ್ಯನ ಕೈ ಚಳಕದಲ್ಲಿ ದೇವರಾಗಿದ್ದಾನೆ. ಉಳಿ ಮುಟ್ಟಿದ ಲಿಂಗ ಎಷ್ಟು ಪೆಟ್ಟುಗಳು ತಿಂದಿರಬೇಕು ಆ ಕಲ್ಲು ಲಿಂಗವಾಗೋದಕ್ಕೆ. ಉಳಿ ಮುಟ್ಟಿದ ಲಿಂಗ ಮನ ಮುಟ್ಟಬಲ್ಲುದೇ ಗುಹೇಶ್ವರ. ಇನ್ನು ಇಷ್ಟಲಿಂಗಕ್ಕೆ ಬಂದರೆ ಅಂತೂ ಎನಗೊಂದು ಲಿಂಗ, ನಿನಗೊಂದು ಲಿಂಗ, ಮನೆಗೊಂದು ಲಿಂಗ, ಹೋಯಿತಲ್ಲ ಭಕ್ತಿ ಜಲ ಹೋಗ್ಬಿಡಿ. ಇಷ್ಟಲಿಂಗವನ್ನು ನಿರಾಕರಿಸ್ತಾನೆ, ಸ್ಥಾವರಲಿಂಗವನ್ನು ನಿರಾಕರಿಸ್ತಾನೆ. ಹಾಗಾದರೆ ಏನು ಇವರು ವಚನಕಾರರು, ಏನು ಯಾವ ದೇವರು? ನಿಸರ್ಗಲಿಂಗದ ಪ್ರತಿಪಾದಕರು. ಅದಕ್ಕೆ ಅವರು ಗುಹೇಶ್ವರ, ಚನ್ನಮಲ್ಲಿಕಾರ್ಜುನ, ಕೂಡಲ ಸಂಗಮ ದೇವ. ಬಹುಶಃ ದೇಶಭಕ್ತಿಯನ್ನು ನಾವು ವಿಚಾರ ಶಕ್ತಿಯನ್ನಾಗಿ ಪರಿವರ್ತಿಸೋದ್ರಲ್ಲಿ ಸೋತಿದ್ದೇವೆ. ಅಲ್ಲಲ್ಲಿರ್ಬೋದು ಕುವೆಂಪು, ಕಾರಂತ ಈ ಥರದವರು, ಅವೆಲ್ಲ ರೇರ್ ಎಕ್ಸಾಂಪಲ್. ಇವಾಗ ಬರ್ಗೂರು ಕೂಡ ಇರ್ಬೋದು, ನಾನು ಇರ್ಬೋದು, ಸುದರ್ಶನ್ ಸಾಹೇಬರು ಇರ್ಬೋದು. ಸಂಖ್ಯೆ ಕಡಿಮೆ ಆಯಿತು. ಯಾಕೆ ಅಂದರೆ ಪ್ರಾಥಮಿಕ ಶಿಕ್ಷಣದಿಂದಲೇ ನಾವು ಇದಕ್ಕೆ ಗಮನ ಹರಿಸಬೇಕಾಗಿತ್ತು. ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಅನ್ನೋ ಹಾಗೆ ಹೊಸದಾಗಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ರು ಬರಗೂರು ರಾಮಚಂದ್ರಪ್ಪ. ನನಗೆ ಮೇಷ್ಟ್ರು ಅವರು, ಅಂತಿಂತ ಮೇಷ್ಟ್ರಲ್ಲ, ಎಂಟು ವರ್ಷಗಳ ಕಾಲ ನನಗೆ ಮೇಷ್ಟ್ರು. ಯಾಕೆಂದರೆ ಆವಾಗ ಪಿ ಯು ಸಿ ಮತ್ತು ಬಿ ಎ ಎರಡೂ ಕೂಡ ಒಟ್ಟಿಗೆ ಒಂದೇ ಕಡೆ ಇತ್ತು. ಈಗ ಪಿ ಯು ಸಿ ಎರಡು ವರ್ಷ, ಫಸ್ಟ್ ಬ್ಯಾಚ್ ಅದು, ಡಿಗ್ರಿ ಬಿ ಎ ಮೂರು ವರ್ಷ, ಐದು ವರ್ಷ. ನಾವು ಫೈನಲ್ ಇಯರ್ಗೆ ಬಂದ ಮೇಲೆ ಬರ್ಗೂರವರು ಯೂನಿವರ್ಸಿಟಿಗೆ ಅಪ್ಲಿಕೇಶನ್ ಹಾಕ್ಕೊಂಡು ಅವರು ಸೆಲೆಕ್ಟ್ ಆದರು. ಹೀಗಾಗಿ ಅವರು ಕನ್ನಡ ಅಧ್ಯಯನ ಕೇಂದ್ರಕ್ಕೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವ್ರು ಕರೆಸ್ಕೊಂಡ್ರು ಅವ್ರನ್ನ. ನಾವು ಕ್ಲಾಸ್ ಸೋಷಿಯಲ್ಸ್ಗೆ ಬರ್ಗೂರವ್ರನ್ನ ಕರೆಸಿದ್ವಿ, ಅವ್ರ ಮೇಲೆ ಅಷ್ಟು ಪ್ರೀತಿ ಇತ್ತು ನಮಗೆ. ಹೀಗಾಗಿ ಐದು ವರ್ಷ, ಎಮ್ ಎ ಎರಡು ವರ್ಷ, ಏಳು ವರ್ಷ. ಎಮ್ ಎ ಆದಮೇಲೆ ಎಮ್ ಫಿಲ್ ಅಂತ ಒಂದು ಕೋರ್ಸು ಇದ್ದಂಗಲ್ಲ, ಮೇಷ್ಟ್ರುಗಳೇ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳೇ ಮೇಷ್ಟ್ರುಗಳು. ಜಿ ಎಸ್ ಶಿವರುದ್ರಪ್ಪನವರು ಅದೊಂದು ಹೊಸ ಪ್ರಯೋಗ ಮಾಡಿದ್ರು.
ಐದೇ ಜನ ವಿದ್ಯಾರ್ಥಿಗಳಿಗೆ ಸೀಟ್ ಕೊಡೋದು, ಅದರಲ್ಲಿ ಹೈ ಮೆರಿಟ್ ಇರುವಂತಹ ಐದು ಜನಕ್ಕೆ ಸೀಟ್ ಸಿಕ್ಕಿತ್ತು. ನಾನೊಬ್ಬನೇ ಹುಡುಗ, ಈ ನಾಲ್ಕು ಜನ ಹುಡುಗಿಯರು. ನಾವು ಐದು ಜನಕ್ಕೆ ಮತ್ತೆ ಎಮ್ ಫಿಲ್ ಆಗಿ ಎಮ್ ಫಿಲ್ನಲ್ಲಿ ಬರಗೂರು. ಹೀಗಾಗಿ ನನಗೆ ಎಂಟು ವರ್ಷ ಅವರು ಮೇಷ್ಟ್ರು, ನನ್ನ ಪ್ರೀತಿ ಪಾತ್ರ ಮೇಷ್ಟ್ರು. ನಾನು ಫಸ್ಟ್ ಬಿ ಎನಲ್ಲಿದ್ದಾಗಲೇ ಅವ್ರನ್ನ ನೋಡಿ ನಾನು ಹೀಗೆ ಆಗಬೇಕು ಅಂತ ಅಂದ್ಕೊಂಡೆ. ಮತ್ತು ಗುರುಕೃಪೆಯಿಂದ, ತಂದೆ ತಾಯಿಗಳ ಪ್ರೋತ್ಸಾಹದಿಂದ, ಗುರುಕೃಪೆಯಿಂದ ಅದು ಸಾಧ್ಯ ಆಯಿತು. ಬರ್ಗೂರ್ಗೂ ನನ್ನ ಮೇಲೆ ತುಂಬ ಪ್ರೀತಿ ಇದೆ. ನನ್ನ ಈಗಳೇ ಸಾಧ್ಯ ಎಂಬ ಕೃತಿಯನ್ನು ಕ್ರೈಸ್ಟ್ ಕಾಲೇಜ್ ಕನ್ನಡ ಸಂಘ ಪ್ರಕಟಿಸಿದೆ. ಅದನ್ನು ಬಿಡುಗಡೆ ಮಾಡ್ತಾ ಬರಗೂರವರೇ ಮಾತಾಡಿದರು. ಅವರ ಭಾಷಣ ಅತ್ಯದ್ಭುತವಾಗಿತ್ತು. ನಾನು ಅವ್ರಿಗೆ ಹೇಳಿದೆ, ನೀವು ಇದನ್ನು ಲೇಖನ ಮಾಡಿದ್ರೆ ಭಾಳ ಅದ್ಭುತವಾಗಿರುತ್ತೆ ಸರ್ ಅಂತ. ಅವರು ಅನೇಕ ಒತ್ತಡಗಳಿಂದ ಅವರು ಮಾಡಿಲ್ಲ. ಆದರೆ ಆ ಒಂದು ಗಂಟೆ ಅವರು ಮಾತಾಡಿದ್ರಲ್ವಾ, ಅದು ನನ್ನ ಶ್ರಮ ಸಾರ್ಥಕ ಅಂತ ಅನ್ನಿಸ್ತು. ನನ್ನನ್ನು ಅಷ್ಟು ಅವರು ಕೊಂಡಾಡಿದ್ರು. ಈಗ ನನ್ನ ಗುರುಗಳ ಈ ಕೃತಿ ಬಗ್ಗೆ ನಾನು ಮಾತಾಡಬೇಕಾಗಿದೆ. ಅವರಿಗೆ ಎಂಬತ್ತು ವರ್ಷ, ನನಗೆ ಎಪ್ಪತ್ತು ವರ್ಷ, ನನಗಿಂತ ಹತ್ತು ವರ್ಷ ದೊಡ್ಡವರು ಅವರು. ನಾನು ಈ ಸಂದರ್ಭದಲ್ಲಿ ಕುವೆಂಪುನು ನೆನ್ ನೆನೆಸ್ಕೊಳ್ಳೇಬೇಕಾಗಿದೆ. ಯಾಕೆಂದರೆ ಕನ್ನಡದ ವಿಚಾರ ಸಾಹಿತ್ಯ ಪ್ರಕಾರಕ್ಕೆ ಈ ಕೃತಿ ಸೇರುತ್ತೆ, ಸೌಹಾರ್ದ ಭಾರತ. ಇದು ಕತೆ ಅಲ್ಲ, ಕಾದಂಬರಿ ಅಲ್ಲ, ಕವನ ಸಂಕಲನ ಅಲ್ಲ, ಮಹಾಕಾವ್ಯ ಅಲ್ಲ. ಇದನ್ನು ವಿಚಾರ ಸಾಹಿತ್ಯ ಅಂತ ಕರೀತಾರೆ, ರ್ಯಾಷನಲ್ ಲಿಟ್ರೇಚರ್. ಕನ್ನಡದಲ್ಲಿ ರ್ಯಾಷನಲ್ ಲಿಟ್ರೇಚರನ್ನು ಮೊದಲು ಬರೆದವರು ಕುವೆಂಪು ಅವರು. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಪ್ರಕಟವಾದ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ, ನಮಗಿನ್ನೂ ಸ್ವಾತಂತ್ರ್ಯ ಬಂದಿರಲಿಲ್ಲ ಆಗ ಕುವೆಂಪು ಅವರು ವಿಚಾರ ಸಾಹಿತ್ಯ ಎಂಬ ಪದದ ಅರಿವಿಲ್ಲದೆ ವಿಚಾರ ಸಾಹಿತ್ಯ ಪ್ರಕಾರವನ್ನು ಸೃಷ್ಟಿ ಮಾಡಿದರು, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ. ನಲವತ್ತಾರರಲ್ಲಿ ಶಿವರಾಮ್ ಕಾರಂತರ ಬಾಳ್ವೆಯೇ ಬೆಳಕು ಬಂತು. ಅದು ಅಷ್ಟೇ ವಿಚಾರ ಸಾಹಿತ್ಯ ಕೃತಿ. ಇವೆರಡು ಕನ್ನಡದ ವಿಚಾರ ಸಾಹಿತ್ಯ ಕೃತಿಗಳು. ನನ್ನ ಮಾತು ತಪ್ಪು ಅನ್ನೋರು ತಿದ್ದಬಹುದು, ತಿದ್ದುಕೊಳ್ಳೋದಕ್ಕೆ ನಾನು ಸಿದ್ಧ ಇದ್ದೀನಿ. ಯಾಕೆಂದರೆ ವಿಚಾರ ಸಾಹಿತ್ಯಕ್ಕೆ ಇವೇ ಆದ್ಯ ಗ್ರಂಥಗಳು, ಇನ್ನು ಉಳಿದವೆಲ್ಲ ಆಮೇಲೆ.
ಕುವೆಂಪು ಇದನ್ನು ಬರೆದಾಗ ಇಪ್ಪತ್ತೆರಡು ವರ್ಷ. ನಮ್ಮ ಗುರುಗಳಾದ ಬರಗೂರವರು ಈ ವಿಚಾರ ಸಾಹಿತ್ಯ ಕೃತಿಯನ್ನು ಕೊಟ್ಟಿರೋದು ಎಂಬತ್ತನೇ ವರ್ಷದಲ್ಲಿ. ಅಂದರೆ ನೀವು ಗಮನಿಸಬೇಕು ಕುವೆಂಪು ಅವರ ಪ್ರಖರ ವೈಚಾರಿಕತೆ ಎಂಥದ್ದು ಅಂತ. ಗೋಪಾಲ್ ಗೌಡರು ಹೇಳ್ತಾ ಇದ್ರು, ಇದು ಓದ್ತಾ ಇದ್ರೆ ಕುವೆಂಪು ಜ್ಞಾಪಕ ಬಂದರು ಅಂತ. ಅಕ್ಷರಶಃ ಸತ್ಯ. ಕುವೆಂಪು ಜಾಡಿನಲ್ಲೇ ಬರಗೂರು ಕೂಡ ನಡೆದಿದ್ದಾರೆ. ಅದನ್ನು ಅವರ ಲೇಖನಗಳೇ ಭಾಳ ಸ್ಪಷ್ಟಪಡಿಸ್ತವೆ. ನಮಗೆ ಸ್ವಾತಂತ್ರ್ಯದ ಒಂದು ಆವೇಶ, ಆವೇಗ, ಉತ್ಸಾಹ ನಲವತ್ತರ ದಶಕದಲ್ಲಿ ಸಮೃದ್ಧವಾಗಿತ್ತು ಆ ತಲೆಮಾರಿಗೆ. ದೇಶಭಕ್ತಿ ಅಂತ ಬೇಕಾದರೆ ನೀವು ಕರಿಬಹುದು ಅದನ್ನು. ಈ ದೇಶಭಕ್ತಿ ಮುಂದಿನ ದಿನಗಳಲ್ಲಿ ವಿಚಾರ ಶಕ್ತಿಯಾಗಿ ಬೆಳಿಬೇಕಾಗಿತ್ತು. ಆದರೆ ಅದು ಹೆಚ್ಚಿಗೆ ದೈವಭಕ್ತಿಯಾಗಿ ಬೆಳೀತು. ಬಹುಶಃ ದೇಶಭಕ್ತಿಯನ್ನು ನಾವು ವಿಚಾರ ಶಕ್ತಿಯನ್ನಾಗಿ ಪರಿವರ್ತಿಸೋದ್ರಲ್ಲಿ ಸೋತಿದ್ದೇವೆ. ಅಲ್ಲಲ್ಲಿರ್ಬೋದು ಕುವೆಂಪು, ಕಾರಂತ ಈ ಥರದವರು, ಅವೆಲ್ಲ ರೇರ್ ಎಕ್ಸಾಂಪಲ್. ಇವಾಗ ಬರಗೂರು ಕೂಡ ಇರ್ಬೋದು, ನಾನು ಇರ್ಬೋದು, ಸುದರ್ಶನ್ ಸಾಹೇಬರು ಇರ್ಬೋದು. ಸಂಖ್ಯೆ ಕಡಿಮೆ ಆಯಿತು. ಸ್ವಾಮಿ ವಿವೇಕಾನಂದರಂತೂ ಸಾಂಸ್ಥಿಕ ಧರ್ಮದ ಪರವಾಗೇ ಇಲ್ಲ ಅವರು. ಈ ಈ ಪುಸ್ತಕ ಆರಂಭ ಆಗೋದೇನೆ ಬರಗೂರು ಮೊದಲು ತಾವು ಸ್ವಾಮಿ ವಿವೇಕಾನಂದರ ಬಗ್ಗೆ ಇದೇನು ತಿಳ್ಕೊಂಡಿದ್ದೆ ಎಂಬ ಗ್ರಹಿಕೆಯಿಂದ ಆರಂಭ ಆಗುತ್ತೆ. ಅವರು ಹಿಂದೂ ಧರ್ಮದ ಅಧಿಕೃತ ಪ್ರತಿನಿಧಿಯಾಗಿ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು ಅಂತ ನಾನು ನಂಬಿದ್ದೆ. ಯಾಕೆಂದರೆ ನಾವು ಬೆಳೆಯೋ ಸಮಾಜ ನಮ್ಮ ಮೇಲೆ ಆ ಥರ ವಿಚಾರಗಳನ್ನು ಹೇರುತ್ತೆ. ಪರಿಣಾಮವಾಗಿ ಬಾಲಕನಾದ ನಾನು ಆ ರೀತಿ ತಿಳ್ಕೊಂಡ್ಬಿಟ್ಟಿದ್ದೆ. ಆದರೆ ವಿವೇಕಾನಂದರ ಕೃತಿ ಶ್ರೇಣಿಯನ್ನು ಓದಿದಾಗ ನನ್ನ ಕಣ್ಣು ತೆರೆಯಿತು ಅಂತ ಬರಗೂರು ರಾಮಚಂದ್ರಪ್ಪನವರು ಹೇಳ್ತಾರೆ. ಅವರು ಯಾವ ಧರ್ಮದ ಪರವಾಗಿಯೂ ಇಲ್ಲ. ಈ ಮ್ಯಾನ್ ಮೇಡ್ ರಿಲಿಜನ್ಸ್ ಅಂತ ನಾವೇನು ಕರಿತೀವಿ ಅದನ್ನೇ ಇನ್ಸ್ಟಿಟ್ಯೂಷನಲ್ ರಿಲಿಜನ್, ಸಾಂಸ್ಥಿಕ ಧರ್ಮಗಳು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ, ಸಿಖ್, ಏನು ಬೇಕಾದರೂ ಆಗ್ಬೋದು. ಇವೆಲ್ಲ ಸಾಂಸ್ಥಿಕ ಧರ್ಮಗಳು, ಮತಧರ್ಮಗಳು. ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ ಪುಸ್ತಕದಲ್ಲಿ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದ ಕುವೆಂಪು ಹೇಳ್ತಾರೆ, ಮತ ಬೇರೆ, ಆಧ್ಯಾತ್ಮ ಬೇರೆ. ಇದು ನಮ್ಮ ಜನ ತಿಳ್ಕೊಳ್ಳೇ ಇಲ್ಲ, ಇವತ್ತಿಗೂ ತಿಳ್ಕೊಂಡಿಲ್ಲ ಎಷ್ಟೋ ಜನ. ಮತ ಬೇರೆ, ರಿಲಿಜನ್ ಬೇರೆ, ಸ್ಪಿರಿಚುಯಾಲಿಟಿ ಬೇರೆ. ಇದನ್ನು ಯಾವಾಗ ತಿಳ್ಕೊಳ್ಳೋದು?
ತಿಳ್ಕೊಳಕ್ ನಾವು ಬಿಡಲ್ವಲ್ಲ.
ನಿಜ, ನಾನು ಎಲ್ಲಿ ತಪ್ಪು ಮಾಡಿದ್ವಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ದೇಶಭಕ್ತಿಯನ್ನು ವಿಚಾರ ಶಕ್ತಿಯನ್ನಾಗಿ ಪರಿವರ್ತಿಸೋದ್ರಲ್ಲಿ ನಾವು ಸೋತಿದ್ದೀವಿ ಅಂತ ನಾನು ಹೇಳಿದೆ. ಅದೇ ಕಾರಣ ದೈವಭಕ್ತಿಯ ಕಡೆ ಹೆಚ್ಚು ಒತ್ತು ಕೊಟ್ಬಿಟ್ವಿ. ನೋಡಿ, ಅಲ್ಲಮ ಪ್ರಭು ಹೇಳ್ತಾರೆ, ಅಗ್ಗವಣಿ ಪತ್ರೆ ಧೂಪ ಧೂಮ ನಿವಾಳಿಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತಾ ಇದ್ದಾರೆ. ಅಗ್ಗವಣಿ ಅಂದರೆ ನೀರು, ಅಗ್ಗವಣಿ ಪತ್ರೆ ಧೂ ಧೂಪ ಧೂಪ ನಿವಾಳಿಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತಾ ಇದ್ದಾರೆ. ಏನೆಂದರಿಯರೋ ಎಂತೆಂದರಿಯರು, ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ವಿಶ್ವ. ಸತ್ತೋದ್ರು. ಏನಿದು, ಜನ ಹೇಗೆ ನಾಶ ಆಗ್ತಾ ಇದ್ದಾರೆ ಅನ್ನೋದನ್ನ ಅಲ್ಲಮ ಹೇಳ್ತಾ ಇದ್ದಾರೆ. ಇದನ್ನು ನಾವು ತಿಳ್ಕೊಳ್ಬೇಕಾಗಿತ್ತು. ಕುವೆಂಪು ಅವರು ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ ಪುಸ್ತಕ ಬರೆದಾಗ ಅದರಲ್ಲಿ ಆ ಲೇಖನದಲ್ಲಿ ಅಲ್ಲಮ ಪ್ರಭುವಿನ ಊರೆಗೋಲನ್ನು ಹಿಡಿದಿದ್ದಾರೆ. ಕಲ್ಲಿನ ಮೇಲೆ ಕಲ್ಲುಗಳನ್ನು ಹಾಕಿ ಗುಡಿ ಕಟ್ಟುವ ಒಂದು ವಿಚಾರವನ್ನು ಪ್ರಭುಲಿಂಗ ಲೀಲೆಯ ಪದ್ಯ ಅದು. ಯಾಕೆ ಆ ಪದ್ಯವನ್ನು ಕೋಟ್ ಮಾಡಿದ್ದಾರೆ ಅಂದರೆ, ಕುವೆಂಪುಗೆ ಆಗ ಇನ್ನೂ ಅಲ್ಲಮನ ವಚನಗಳು ಲಭ್ಯ ಇರಲಿಲ್ಲ. ಯಾಕೆಂದರೆ ಅದನ್ನು ಪ್ರಕಟ ಮಾಡಿದ್ದೇನೆ ಡಾಕ್ಟರ್ ಎಲ್ ಬಸವರಾಜ್. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅಲ್ಲಮನ ವಚನ ಚಂದ್ರಿಕೆ, ಅಲ್ಲಮನ ವಚನಗಳು ಮತ್ತು ಮೊದಲನೇ ಶೂನ್ಯ ಸಂಪಾದನೆ, ಶಿವಗಣ ಪ್ರಸಾದಿ ಮಹಾದೇವಯ್ಯನ ಮೊದಲನೇ ಶೂನ್ಯ ಸಂಪಾದನೆಯನ್ನು ಪ್ರಕಟ ಮಾಡಿ ಈ ಮೆರೆಯುತ್ತಿದ್ದ ಮಠಾಧೀಶರ ಸೊಕ್ಕನ್ನು ಇಳಿಸಿದರು. ಯಾಕೆಂದರೆ ಶೂನ್ಯ ಸಂಪಾದನೆಯ ಕರ್ತೃ ಯಾರು ಅಂದರೆ ಗೂಳೂರು ಸಿದ್ಧವೀರಣ್ಣೊಡೆಯ ಅಂತ ಹೇಳ್ತಾರೆ. ಮೂರು ಶೂನ್ಯ ಸಂಪಾದನೆಗಳ ಕರ್ತೃಗಳು ಕೂಡ ಮಠಾಧೀಶರೇ. ಅಲಗೆಯಾರ್ಯ, ಗೂಳೂರು ಸಿದ್ಧವೀರಣ್ಣೊಡೆಯ, ಗುಮ್ಮಳಾಪುರದ ಸಿದ್ಧಲಿಂಗಯತಿ, ಇವರೇ ಮುನ್ನೆಲೆಗೆ ಬಂದಿದ್ದು. ಜಾನಪದ ಅನುಭಾವಿ ಶಿವಗಣ ಪ್ರಸಾದಿ ಮಹಾದೇವಯ್ಯ ಭೂಗತನಾಗೋಗಿದ್ದ. ಭೂಗತ ಅಂದರೆ ಯಾರಿಗೂ ಗೊತ್ತಾಗದೆ ಇರೋದು. ಸುಳ್ಳಿನ ಬಣವೆಯಲ್ಲಿ ನಿಜದ ಸೂಜಿಯನ್ನು ಹುಡುಕಿ ಡಾಕ್ಟರ್ ಎಲ್ ಬಸವರಾಜು ಅವರು ಅಲ್ಲಮನ ವಚನಗಳನ್ನು ಮತ್ತು ಶಿವಗಣ ಪ್ರಸಾದಿ ಮಹಾದೇವಯ್ಯನ ಮೊದಲನೇ ಶೂನ್ಯ ಸಂಪಾದನೆಯನ್ನು ನಮಗೆ ಕೊಟ್ಟರು.
ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅಲ್ಲಮನ ವಚನಗಳೇ ಲಭ್ಯ ಇರಲಿಲ್ಲ. ಇಪ್ಪತ್ತೆರಡು ವರ್ಷದ ಬಾಲಕ ಕುವೆಂಪು ಅವರು ಅಲ್ಲಮನ ಊರೆಗೋಲನ್ನು ಇಟ್ಕೊಂಡು ಕನ್ನಡ ಸಂಸ್ಕೃತಿಗೆ ಏನು ದಿಕ್ಕು ಅನ್ನೋದನ್ನು ತೋರಿಸಿದ್ದಾರೆ. ಇದು ಬಹಳ ಮುಖ್ಯ. ಈ ಕೃತಿಯಲ್ಲಿ ಕುವೆಂಪು ಹಾದಿಯಲ್ಲೇ ನಡೆಯುತ್ತಾ ಬರಗೂರವರು ಪ್ರಮುಖವಾಗಿ ಅವರ ನಾಲ್ಕು ಚಾಪ್ಟರ್ಗಳನ್ನು ನಾನಿಲ್ಲಿ ಗುರುತು ಮಾಡ್ಕೊಂಡಿದ್ದೇನೆ. ಸ್ವಾಮಿ ವಿವೇಕಾನಂದ ಸೌಹಾರ್ದ ಸಂಕೇತ, ರಾಮ್ ಪ್ರಸಾದ್ ಬಿಸ್ಮಿಲ್ ಮತ್ತು ಅಶ್ಫಾಕುಲ್ಲಾ ಖಾನ್ ಇವರಿಬ್ಬರು ಆತ್ಮೀಯ ಗೆಳೆಯರು. ಇವರಿಬ್ಬರನ್ನ ಬ್ರಿಟಿಷರು ಸುಭಾಷ್ ಚಂದ್ರ ಬೋಸ್ ಫಾಲೋಯರ್ಸ್ ಅಂತ ಹೇಳಿ ಅರೆಸ್ಟ್ ಮಾಡಿ ಒಂದೇ ದಿನ ಗಲ್ಗಾಕ್ತಾರೆ. ಗಾಂಧೀಜಿ ಪರಧರ್ಮ ಸಹಿಷ್ಣುತೆಯ ಪ್ರತೀಕ, ಡಾಕ್ಟರ್ ಅಂಬೇಡ್ಕರ್ ದೃಷ್ಟಿಯಲ್ಲಿ ಸಮಾನತೆ ಮತ್ತು ಸೌಹಾರ್ದತೆ. ನಾಲ್ಕು ಅಧ್ಯಾಯಗಳು, ಐದು ಜನ: ಸ್ವಾಮಿ ವಿವೇಕಾನಂದ, ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ಗಾಂಧೀಜಿ ಮತ್ತು ಅಂಬೇಡ್ಕರ್. ಈ ಐದು ಊರೆಗೋಲುಗಳನ್ನು ಇಟ್ಕೊಂಡಿದ್ದಾರೆ ಬರಗೂರು. ಈ ಐದು ಊರೆಗೋಲುಗಳ ಮೂಲಕ ನಾವು ಮುನ್ನಡೆಯಬೇಕಾದ ದಾರಿ ಯಾವುದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಬಹಳ ಮುಖ್ಯ, ನಾವು ತಿಳ್ಕೋಬೇಕು. ಎಷ್ಟು ಸಂಪತ್ತಿದ್ರೆ ಏನು, ನಾವು ಏನು ತಗೊಂಡೋಗಲ್ಲ. ಕಸವರಮೆಂಬುದು ನೆರೆ ಸೈರಿಸಲಾರ್ಪೊಡೆ ಪರ ಧರ್ಮಮುಮಂ ಪರ ವಿಚಾರಮು. ಕವಿರಾಜ ಮಾರ್ಗ ಒಂಬತ್ತನೇ ಶತಮಾನದ ಕೃತಿ ಅದು. ಅದರಲ್ಲಿ ಕವಿರಾಜ ಮಾರ್ಗಕಾರ ಹೇಳಿರೋ ಮಾತು ಯಾವುದು ಐಶ್ವರ್ಯ ಅಂದರೆ ಪರ ವಿಚಾರವನ್ನು ಮತ್ತು ಪರಧರ್ಮವನ್ನು ಸಹಿಸಿಕೊಳ್ಳುವುದೇ ಸಂಪತ್ತು, ಗೋಲ್ಡ್. ಇಂಥ ಕನ್ನಡ ಸಂಸ್ಕೃತಿ ನಮ್ಮದು. ಬಹುಶಃ ಯಾವ ಭಾಷೆಯಲ್ಲೂ ಈ ಥರ ಹೇಳಿಲ್ಲ. ನನಗೆ ತೆಲುಗುನೂ ಗೊತ್ತು, ತಮಿಳು ಗೊತ್ತು, ಸ್ವಲ್ಪ ಮಟ್ಟಿಗೆ ಹಿಂದಿನೂ ತಿಳ್ಕೊಂಡಿದ್ದೀನಿ, ಇನ್ನೂ ಬೇರೆ ಬೇರೆ ಭಾಷೆಗಳಲ್ಲಿ ಅಲ್ಪ ಸ್ವಲ್ಪ ಓದ್ಕೊಂಡಿದ್ದೀನಿ. ಒಂದು ಸಾವಿರ ವರ್ಷಗಳ ಹಿಂದೆಯೇ ಕನ್ನಡದ ಅತ್ಯುನ್ನತ ಸಂಸ್ಕೃತಿ ಏನು ಅನ್ನೋದಕ್ಕೆ ಕವಿರಾಜ ಮಾರ್ಗದ ಮಾತುಗಳು ನಿದರ್ಶನ. ಇದನ್ನು ಬರಗೂರು ಕೋಟ್ ಮಾಡಿದ್ದಾರೆ ಈ ಪುಸ್ತಕದಲ್ಲಿ, ಆ ಇಡೀ ಪದ್ಯವನ್ನೇ ಕೋಟ್ ಮಾಡಿದ್ದಾರೆ. ಇವೆಲ್ಲ ತಿಳ್ಕೊಳ್ಬೇಕು ನಾವು. ಇವತ್ತು ನಾನು ಕೇಳಿದ್ರೆ ಪಠ್ಯ ಪುಸ್ತಕಗಳೇ ಸರಿ ಇಲ್ಲ, ಅಲ್ಲಮ್ಮನ ವಚನಗಳನ್ನು ಇಡೋದೇ ಇಲ್ಲ, ಏ ಅವನ ಅರ್ಥವಾಗಲ್ಲ ಅಂತ. ಇದು ಸರ್ ಎಂಥ ಮೋಸ ಇದು. ಈಗ ನಾನು ಹೇಳಿದ್ನಲ್ಲ, ಏನು ಅರ್ಥವಾಗದೇ ಇರೋದು ಏನಿದೆ ಅದರಲ್ಲಿ? ಅವ್ನು ಅವ್ನು ರೆವಲ್ಯೂಷನರಿ, ಅದಕ್ಕೆ ಇಡ್ತಾ ಇಲ್ಲ.
ಇದೆಲ್ಲ ಗಮನಿಸಬೇಕು. ಅವನ ಕೆಲವು ವಚನಗಳು ಹೇಳ್ಬಿಟ್ರೆ ಗಾಬರಿ ಬಿದ್ದೋಗ್ತಾರೆ. ಇವಾಗ ನಾನು ನೆಕ್ಸ್ಟ್ ಮಂತು ಆರನೇ ತಾರೀಕು ಜಮಖಂಡಿಯಲ್ಲಿ ಶರಣ ಸಾಹಿತ್ಯ ಕನ್ನಡದ ಕನ್ನಡ ಎದುರಿಸುವ ಸವಾಲುಗಳು ಅಂತ ಹೇಳಿ ನಾನು ಮಾತಾಡಬೇಕಾಗಿದೆ. ಕೆಲವರು ಹೇಳಿದ್ರು, ನೀವು ಅಲ್ಲಿ ಮಾತಾಡಿದ್ರೆ ಅಲ್ಲಿರೋರು ಒಪ್ಪಲ್ಲ ಅಂತ. ಅವ್ರು ಒಪ್ಪಲೇ ಬಿಡಲಿ, ನನಗನ್ಸಿದ್ದನ್ನು ನಾನು ಹೇಳ್ತೀನಿ. ನನಗೆ ಅಲ್ಲಮನ ಕಡೆ ನನ್ನ ಮನಸ್ಸನ್ನು ತಿರುವಾಗಿ ಮಾಡಿದ್ದು ಯಾರಪ್ಪ ಅಂದರೆ ಬರಗೂರು ರಾಮಚಂದ್ರಪ್ಪ ಅವರು. ಅವರು ಅವರ ಪಾಠ ಎರಡು ವರ್ಷ ಕೇಳಿದ್ವಲ್ಲ, P U C and second P U ಸಿಯಲ್ಲಿ ನಮಗೆ ಒಳ್ಳೆ ರಾಜ್ಕುಮಾರ್ ಮತ್ತು ಎನ್ ಟಿ ಆರ್ ಸಿನಿಮಾ ಇದ್ದಂಗೆ ಅವ್ರ ಕ್ಲಾಸ್ ಅಂದರೆ ತಪ್ಪಿಸ್ತಾ ಇರಲಿಲ್ಲ, ಚಕ್ಕರ್ ಹೊಡಿತಾ ಇರಲಿಲ್ಲ, ಹೋಗಿ ಅಟೆಂಡ್ ಮಾಡ್ತಾಯಿದ್ವಿ. ನಮಗೆ ಸಾಹಿತ್ಯ ಚರಿತ್ರೆ ಪಾಠ ಮಾಡೋಕ್ಕೆ ಅವರೇ ಬರಬೇಕು ಅಂತ ಹೇಳಿ ಒಂದು ಮನವಿ ರೆಡಿ ಮಾಡಿಕೊಂಡು H O D B R ರಾಮಚಂದ್ರೇಗೌಡರು ಅಂತ ಅವ್ರ ಹತ್ರ ಹೋಗಿ ಕೇಳಿದ್ವಿ, ಸರ್ ನಮಗೆ ಸಾಹಿತ್ಯ ಚರಿತ್ರೆಗೆ ಒಬ್ಬ ಮೇಷ್ಟ್ರು ಬರ್ತಾ ಇದ್ದಾರೆ, ಇಡೀ ಸಾಹಿತ್ಯ ಚರಿತ್ರೆನ, ಸಹಸ್ರಮಾನದ ಸಾಹಿತ್ಯ ಚರಿತ್ರೆನ ಒಬ್ಬರಿಗೆ ಕೊಡಬೇಡಿ, ಮೂರು ಜನಕ್ಕೆ ಕೊಡಿ ಅಂತ, ಅವಾಗ ನಮಗೆ ವೈವಿಧ್ಯ ಸಿಗುತ್ತೆ ಅಂತ ಹೇಳಿ ಕೇಳಿದ್ದಕ್ಕೆ ಅವರು ಒಪ್ಕೊಂಡ್ರು. ಬರಗೂರು ಬಂದರು. ಅವರು ನಮಗೆ ವಚನ ಸಾಹಿತ್ಯದಿಂದಲೇ ಆರಂಭ ಮಾಡಿದ್ರು. ಆರಂಭ ಮಾಡ್ತಾ ಎರಡು ವಚನಗಳನ್ನು ಹೇಳಿದ್ರು. ಅದು ಔಟ್ ಆಫ್ ಟೆಕ್ಸ್ಟ್, ಯಾಕೆಂದರೆ ನಮ್ಮ ಸಿಲೆಬಸ್ನಲ್ಲಿ ಅಲ್ಲಮನ ವಚನಗಳು ನಮಗೆ ಇರಲಿಲ್ಲ. ಅವರು ಅಲ್ಲಮ ಪ್ರಭುವನ್ನು ನಮಗೆ ಪರಿಚಯಿಸ್ತಾ ಸ್ಯಾಂಪಲ್ಗೆ ಅಂತ ಎರಡು ವಚನಗಳನ್ನು ಹೇಳಿದ್ರು. ನಾನು ಫಸ್ಟ್ ಬಿ ಎ ವಿದ್ಯಾರ್ಥಿ, ನೀವು ಗಮನಿಸಿ, ಆವತ್ತು ನನ್ನ ಕಿವಿಗೆ ಕಾದ ಸೀಸವನ್ನು ಸುರಿದಂಗಾಯಿತು. ಯಾಕೆಂದರೆ ನಮ್ಮದು ಸಂಪ್ರದಾಯಸ್ಥ ಕುಟುಂಬ. ನಾನು ಚಂದ್ರಶೇಖರನ ವರಪುತ್ರ. ಅಂದರೆ ನಮ್ಮ ತಾತ ಹರಕೆ ಮಾಡ್ಕೊಂಡಿದ್ರಂತೆ ಶಿವನಿಗೆ, ನನಗೆ ಮೊಮ್ಮಗನ್ನ ಕೊಡು, ನಿನ್ನ ಹೆಸರನ್ನೇ ಇಡ್ತೀನಿ ಅಂತ. ಹೀಗಾಗಿ ನನ್ನ ಹೆಸರು ಚಂದ್ರಶೇಖರ್ ಆಗಿದೆ. ಬರಗೂರು ಹೇಳಿದ ವಚನ ಹೇಳ್ತೀನಿ. ಎನಗೊಂದು ಲಿಂಗ, ನಿನಗೊಂದು ಲಿಂಗ, ಮನೆಗೊಂದು ಲಿಂಗ, ಹೋಯಿತಲ್ಲ ಭಕ್ತಿ ಜಲವ ಕೂಡಿ, ಉಳಿ ಮುಟ್ಟಿದ ಲಿಂಗ ಮನ ಮುಟ್ಟಬಲ್ಲುದೇ ಗುಹೇಶ್ವರ. ಮ್ಯಾನ್ ಮೇಡ್ ಅಂದರೆ ಮನುಷ್ಯನ ಕೈ ಚಳಕದಲ್ಲಿ ಆಗಿರುವ ದೇವರನ್ನ ಇಲ್ಲಿ ಅಲ್ಲಮ ಹೇಳ್ತಾ ಇದ್ದಾನೆ. ದೇವರನ್ನು ನಿರಾಕರಿಸ್ತಾ ಇಲ್ಲ ಅವನು. ಮನುಷ್ಯ ಮನುಷ್ಯನ ಕೈ ಚಳಕದಲ್ಲಿ ದೇವರಾಗಿದ್ದಾನೆ. ಉಳಿ ಮುಟ್ಟಿದ ಲಿಂಗ, ಎಷ್ಟು ಪೆಟ್ಟುಗಳು ತಿಂದಿರಬೇಕು ಆ ಕಲ್ಲು ಲಿಂಗವಾಗೋದಕ್ಕೆ. ಉಳಿ ಮುಟ್ಟಿದ ಲಿಂಗ ಮನ ಮುಟ್ಟಬಲ್ಲುದೇ ಗುಹೇಶ್ವರ.
ಇನ್ನು ಇಷ್ಟಲಿಂಗಕ್ಕೆ ಬಂದರೆ ಅಂತೂ ಎನಗೊಂದು ಲಿಂಗ, ನಿನಗೊಂದು ಲಿಂಗ, ಮನೆಗೊಂದು ಲಿಂಗ, ಹೋಯಿತಲ್ಲ ಭಕ್ತಿ ಜಲ ಹೋತು. ಇಷ್ಟಲಿಂಗವನ್ನು ನಿರಾಕರಿಸ್ತಾನೆ, ಸ್ಥಾವರಲಿಂಗವನ್ನು ನಿರಾಕರಿಸ್ತಾನೆ. ಹಾಗಾದರೆ ಏನು ಇವರು ವಚನಕಾರರು, ಏನು ಯಾವ ದೇವರು? ನಿಸರ್ಗಲಿಂಗದ ಪ್ರತಿಪಾದಕರು. ಅದಕ್ಕೆ ಅವರು ಗುಹೇಶ್ವರ, ಚನ್ನಮಲ್ಲಿಕಾರ್ಜುನ, ಕೂಡಲ ಸಂಗಮ ದೇವ. ನೀವು ಅಂಬಿಗರ ಚೌಡಯ್ಯನ ಬಂದ್ಬಿಟ್ರೆ ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಭಸ್ಮಭೂಷಣನಲ್ಲ, ಸ್ಮಶಾನ ವಾಸಿಯಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದ ತಂಗೆ ಹೆಸರಾವುದೂ ಇಲ್ಲವೆಂದ ಅಂಬಿಗರ ಚೌಡಯ್ಯ. ಅವನೇ ಇಟ್ಕೊಳ್ಳೋ ಇಟ್ಕೊಳ್ಳೋದೇ ಇಲ್ಲ, ಅಂಕಿತ ನಾಮವೇ ಇಲ್ಲ ಅವನು. ಕುರುಹಿಲ್ಲದಾತಂಗೆ ಹೆಸರಾವುದೂ ಇಲ್ಲವೆಂದ ಅಂಬಿಗರ ಚೌಡಯ್ಯ. ಇದನ್ನ ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಮೊದಲು. ಇನ್ನೊಂದು ವಚನ ಇದೆ, ಅದು ಬರ್ಗೂರವರು ಹೇಳಿದ್ದೆ. ನಾನು ಹೇಳ್ದಲ್ಲ, ನನ್ನ ಕಿವಿಗೆ ಕಾದ ಸೀಸವನ್ನು ಒಯ್ದಂಗಾಯ್ತು. ಪೃಥ್ವಿಗೆ ಹುಟ್ಟಿದ ಶಿಲೆ, ಕಲ್ಲು ಕುಟಿಗಂಗೆ ಹುಟ್ಟಿದ ಮೂರ್ತಿ, ಮಂತ್ರಕ್ಕೆ ಲಿಂಗವಾಯಿತು. ಈ ಮೂವರಿಗೆ ಹುಟ್ಟಿದ ಮಗನ ಲಿಂಗ ಎಂದು ಕೈ ಹಿಡಿಯುವ ಅಚ್ಚ ವ್ರತಗೇಡಿಗಳ ಏನೆಂಬೆ ಗುಹೇಶ್ವರ. ನಾನು ಏನು ಒಂದು ಪದ ಸೇರಿಸಿಲ್ಲ ಇದರಲ್ಲಿ. ನಾನು ಅಂದಿನಿಂದ ನಾನು ಅದುವರೆಗೆ ನಾಸ್ತಿಕನಾಗಿದ್ದೆ. ಏಕೆಂದರೆ ದೇವರು ಸತ್ತ, ವಸುದೇವ ಭೂಪಾಲಂ ಅವರ ಪುಸ್ತಕ ಓದಿ ದೇವರೇ ಇಲ್ಲ ಅಂತ ಇದ್ದೆ ನಾನು. ಆದರೆ ಈ ಅಲ್ಲಮ್ಮನನ್ನು ಓದ್ತಾ ಓದ್ತಾ ದೇವರು ಇದ್ದರೆ ಅದು ನಿಸರ್ಗದಲ್ಲೇ ಇರೋಕ್ಕೆ ಸಾಧ್ಯ ಅನ್ನೋದು ನನಗೆ ಮನವರಿಕೆ ಆಯಿತು. ಮುಂದೆ ವರ್ಡ್ಸ್ವರ್ತ್ ಇರ್ಬೋದು, ಕುವೆಂಪು ಇರ್ಬೋದು, ಅಥವಾ ಫಿಲಾಸಫಿನಲ್ಲಿ ಸ್ಪಿನೋಜಾ, ಸ್ಪಿನೋಜಾಸ್ ಗಾಡ್ ಅಂತಲೇ ಕರೀತಾರೆ. ಅಂದರೆ ನೇಚರ್ it self god ಅಂತ. ಇನ್ನು ಉದ್ದಾಲಕ ಆರುಣಿ ಅಂತೂ ನಿಮಗೆಲ್ಲ ಗೊತ್ತೇ ಇದೆ. ಛಾಂದೋಗ್ಯ ಉಪನಿಷತ್ತಿನ ಉದ್ದಾಲಕ ಆರುಣಿ ನಿಸರ್ಗದಲ್ಲೇ ದೇವರನ್ನು ತೋರಿಸ್ತಾನೆ. ನಮ್ಮ ಭಾರತದ ಯೋಗಿಗಳು ಬುದ್ಧನಿಂದ ಹಿಡಿದು ಕೈವಾರದ ತಾತಯ್ಯನವರೆಗೆ ನಾವು ಅಚಲ ಗುರುಮಾರ್ಗ ಅಂತ ನಾವು ಕರಿತೇವೆ. ಈ ಅಚಲ ಗುರುಮಾರ್ಗದಲ್ಲಿ ಇದನ್ನು ಅವರು ಷಟ್ಚಕ್ರ ಅಂತ ಕರೀತಾರೆ. ಮೂಲಾಧಾರದಿಂದ ಸಹಸ್ರಾರದವರೆಗೆ ಆರು ಚಕ್ರಗಳು. ಷಣ್ಮತಗಳನ್ನು ನಿರಾಕರಿಸಿ ಷಟ್ಚಕ್ರ ಪ್ರಯೋಗವನ್ನು ಅವರು ಮಾಡ್ತಾರೆ ಮತ್ತು ಅದನ್ನು ಎತ್ತಿಡಿತಾರೆ. ಇದನ್ನೇ ಅಚಲ ಗುರುಮಾರ್ಗ ಅಂತ ಕರೀತಾರೆ. ಅಚಲ ಅಂತ ಅಂದರೆ ಬೌದ್ಧ ದಶಭೂಮಿಕಾ, ನಮ್ಮ ಶರಣರಲ್ಲಿ ಹೇಗೆ ಭಕ್ತಸ್ಥಳ, ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳ ಇದೆಯೋ ಹಾಗೆ ದಶಭೂಮಿಕಾ ಇದು ಅಂತ ಬರುತ್ತೆ. ಅದರಲ್ಲಿ ಎಂಟನೇದೇ ಅಚಲ, ಒಂಬತ್ತನೇದು ಸಾಧುಮತಿ, ಹತ್ತನೇದು ಧರ್ಮಮೇಘ. ಈ ಹತ್ತು ಅವಸ್ಥೆಗಳು ಬೌದ್ಧ ಸಾಧಕನ ಅವಸ್ಥೆಗಳು. ನಮ್ಮಲ್ಲಿ ಅಚಲ ಗುರುಮಾರ್ಗ ಇದೆ. ವೀರಬ್ರಹ್ಮಂ, ಕೈವಾರದ ತಾತಯ್ಯ, ಯೋಗಿ ವೇಮನ ಇವರೆಲ್ಲ ಅಚಲ ಗುರು ಪರಂಪರೆಗೆ ಸೇರಿದವರು. ಇವರು ಯಾರೂ ಕೂಡ ಪುರೋಹಿತಶಾಹಿ ವ್ಯವಸ್ಥೆಯನ್ನು ಒಪ್ಪಲ್ಲ. ಇದನ್ನೇ ಕುವೆಂಪು ಗುಡಿ, ಚರ್ಚು, ಮಸೀದಿಗಳ ಬಿಟ್ಟು ಬನ್ನಿ ಅಂತ ಕರೆದಿದ್ದು. ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ ಅಂತ. ಯಾಕೆಂದರೆ ಟ್ವೆಂಟಿ ಸೆಂಚುರಿಯಲ್ಲಿ ಭಕ್ತಿ ಕೆಲಸಕ್ಕೆ ಬರಲ್ಲ ಅನ್ನೋದು ಗೊತ್ತಾಗೋಯ್ತು ಕುವೆಂಪುಗೆ. ಅದಕ್ಕೋಸ್ಕರ ಅವರು ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ ಅಂತ ಇವರು ಕರೀತಾರೆ. ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಇದನ್ನು ಅರ್ಥ ಮಾಡಿಕೊಂಡು ಈ ಅಚಲ ಗುರು ಪರಂಪರೆ ಏನಿದೆ ಅಥವಾ ಧರ್ಮ ಮೇಘ ಪರಂಪರೆ ಏನಿದೆ ಅದನ್ನು ನಾವು ಗಮನಿಸಬೇಕು. ಕುವೆಂಪು ಕೂಡ ನನ್ನ ಪ್ರಕಾರ ಅಚಲ ಗುರು ಪರಂಪರೆಗೆ ಸೇರಿದವರು. ಯಾರು ಸ್ಪಿರಿಚುಯಾಲಿಟಿ, ಆಧ್ಯಾತ್ಮಿಕತೆಯನ್ನು ಎತ್ತಿ ಹಿಡಿಯುತ್ತಾರೋ ಅವರೆಲ್ಲರೂ ಅಚಲ ಗುರುಮಾರ್ಗಕ್ಕೆ ಸೇರಿದವರು. ದೇಹವೇ ದೇವಾಲಯ ಅಂತಿದೆ. ಈ ದೇಹವೇ ದೇವಾಲಯ, ಶರಣ ಸತಿ ಲಿಂಗಪತಿ, ಈ ವಿಚಾರಗಳನ್ನು ಬರಗೂರವರು ಕೋಟ್ ಮಾಡ್ತಾರೆ. ಇದು ಧರ್ಮದ ಖಾಸಗಿತನವನ್ನು ಎತ್ತಿಡಿಯುತ್ತೆ ಅಂತ. ಧರ್ಮ ಅನ್ನೋದು ಬಜಾರಿನ ವಿಷಯ ಅಲ್ಲ, ಅದು ಪಬ್ಲಿಕ್ ಅಲ್ಲ, ಪರ್ಸ್ನಲ್, ಬಹಳ ಖಾಸಗಿಯದ್ದು. ಎಷ್ಟು ಖಾಸಗಿಯದ್ದು ಅಂದರೆ ಶರಣ ಸತಿ ಲಿಂಗಪತಿ, ಸತಿಪತಿ ಭಾವ, ಗಂಡ ಹೆಂಡತಿ ಅನ್ನೋದು ತುಂಬ ಹೈಲಿ ಪರ್ಸ್ನಲ್. ಭಕ್ತ ಮತ್ತು ದೇವರು ಅನ್ನೋದು ಕೂಡ ಅಷ್ಟೇ ಪರ್ಸ್ನಲ್. ಇದನ್ನ ಜೇಡರ ದಾಸಿಮಯ್ಯ ಭಾಳ ಚೆನ್ನಾಗಿ ಹೇಳಿದ್ದಾನೆ. ಇನ್ನೊಂದು ಹತ್ತು ನಿಮಿಷ ನಾನು ಮಾತಾಡಿ ನಾನು ಮಾತು ನಿಲ್ಲಿಸ್ಬಿಡ್ತೀನಿ. ಸತಿಯ ಸಂಘವನ್ನು, ಅತಿಶಯದ ಗ್ರಾಸವನ್ನು, ಪೃಥ್ವಿಗೀಶ್ವರನ ಪೂಜೆಯನ್ನು ಅರಿವುಳ್ಳೊಡೆ ಪರರ ಕೈಯಲ್ಲಿ ಮಾಡಿಸುವರೇ ರಾಮನಾಥ. ಸತಿಯ ಸಂಘವನ್ನು ಯಾರು ಮಾಡಬೇಕು? ಗಂಡ ಮಾಡಬೇಕು. ನಮ್ಮ ಊಟ ಯಾರು ಮಾಡಬೇಕು? ನಾವೇ ಮಾಡಬೇಕು. ಪೃಥ್ವಿಗೀಶ್ವರನ ಪೂಜೆಯನ್ನು ಅರಿವುಳ್ಳೊಡೆ ಪರರ ಕೈಯಲ್ಲಿ ಮಾಡಿಸುವರೇ. ನಾನು ನನ್ನ ಹೆಂಡತಿಗೆ ಹೇಳ್ಬಿಟ್ಟಿದ್ದೇನೆ, ನನಗೂ ಅವಳಿಗೂ ಜಗಳ ಬರೋದೇನೆ ಇದೇ ವಿಷಯಕ್ಕೇನೆ, ಯಾವ ವಿಷಯಕ್ಕೂ ಜಗಳ ಬರಲ್ಲ. ನೀನು ಪೂಜೆ ಮಾಡು, ನಾನು ಭಾಗವಹಿಸ್ತೀನಿ. ನೀನು ಪುರೋಹಿತರನ್ನ ಕರೆಸಿದ್ರೆ ನಾನು ಮನೆಯಲ್ಲೇ ಇರಲ್ಲ ಅಂತ.
ನಾನು ಇವತ್ತಿಗೂ ಇದನ್ನು ಪಾಲಿಸ್ತಾ ಇದ್ದೀನಿ. ಇದು ಭಾಳ ನಾವು ಅಂದ್ಕೊಂಡಂಗೆ ಬದುಕೋದು ತುಂಬ ಕಷ್ಟ ಇದೆ, ಭಾಳ ದೊಡ್ಡ ಹೋರಾಟ ಅದು. ತೇಜಸ್ವಿ ಕೂಡ ಅದನ್ನು ಹೇಳ್ತಾರೆ, ನಾವು ಅಂದುಕೊಂಡಂತೆ ಬದುಕಬೇಕು ಅಂತ ಅಂದರೆ ಅದು ಭಾಳ ದೊಡ್ಡ ಹೋರಾಟ ಅಂತ ಹೇಳ್ತಾರೆ. ಇದೆಲ್ಲ ಗಮನಿಸಬೇಕು. ಸುಮ್ಮನೆ ವೇದಿಕೆ ಮೇಲೆ ನಿಂತು ಮಾತಾಡೋದಲ್ಲ, ಜೀವನದಲ್ಲಿ ಅಳವಡಿಸ್ಕೊಂಡಾಗಲೇ ಅದು ಗೊತ್ತಾಗೋದು ಏನು ಅಂತ. ಈ ದೇಹದೊಳಗೆ ದೇವಾಲಯ ಅನ್ನೋದು ಈ ಅರ್ಥದಲ್ಲಿ ಅತ್ಯಂತ ಖಾಸಗಿ ಅರ್ಥ. ಇಲ್ಲಿ ಬರಗೂರವರು ಕೂಡ ದೇಹದೊಳಗಡೆನೆ ವೈಚಾರಿಕತೆಯನ್ನು ಕಾಣ್ತಾರೆ. ನಾನು ಕೆಲವು ಸೆಲೆಕ್ಟೆಡ್ ವಾಕ್ಯಗಳಿದೆ, ಓದ್ತೇನೆ. ಸಿದ್ಧಾಂತ ಒಂದು ಮಿದುಳು ಮಾತ್ರವಾಗಿರದೆ ಮನಸ್ಸು ಕೂಡ ಆದಾಗ ಜನರನ್ನು ತಲುಪುತ್ತದೆ. ಮಾರುಕಟ್ಟೆ ಮಿದುಳುಗಳಿಗೆ ಮೈ ಮುಖ್ಯವಾಗುತ್ತದೆ, ಮನಸ್ಸು ಮುಖ್ಯವಾಗುವುದಿಲ್ಲ. ನಿಜವಾದ ಧರ್ಮ ಇರುವುದು ಮಾನವರ ಹೃದಯದಲ್ಲೇ ಹೊರತು ಶಾಸ್ತ್ರಗಳಲ್ಲಿ ಅಲ್ಲ. ಕನ್ನಡ ಸಾಹಿತಿಗಳು ಧರ್ಮದ್ವೇಷಕ್ಕೆ ಬರಿಯ ಕೊರಳಾಗಲಿಲ್ಲ, ಮಾನವೀಯತೆಯ ಕರುಳಾದರು. ದ್ವೇಷಾತೀತತೆ ದ್ವೇಷಾತೀತತೆ ಕಂಠಸ್ಥವಾಗದೆ ಕರುಳಸ್ಥವಾಗಬೇಕು. ನೋಡಿ, ಮಿದುಳು, ಕೊರಳು, ಹೃದಯ, ಕರುಳು, ಇವರು ದೇಹದೊಳಗಡೆನೆ ಇರುವಂಥ ಒಂದು ವಿಚಾರವಾದವನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನಿಸ್ಬೇಕು ನಾವು. ನಾನಿಲ್ಲಿ ಸುಮಾರು ಆರು ಪುಟಗಳಷ್ಟು ಗುರ್ತಾಕೊಂಡ್ ಬಂದಿದ್ದೇನೆ, ಆದರೆ ನಾನು ಅದನ್ನೇನು ನನಗೋಸ್ಕರ ಗುರ್ತಾಕೊಂಡ್ ಬಂದಿಲ್ಲ. ಇಷ್ಟು ಹೇಳಿ ನನ್ನ ಮಾತು ನಿಲ್ಲಿಸ್ತೀನಿ.